ಎ ನೈನ್ ನ್ಯೂಸ್ಗೆ ಸ್ವಾಗತ ನಾನು ಅಮಿನ್ ಶೇಖ್ ಪ್ರತಿಭಟನೆ ಹಾಗೂ ಟ್ರಾಫಿಕ್ ಮಧ್ಯೆ ಸಿಲುಕಿದ ವೃದ್ಧೆಯನ್ನು ಟ್ರಾಫಿಕ್ ಪೊಲೀಸನ್ನು ಓರ್ವ ಸಹಾಯ ಮಾಡಿರುವ ಘಟನೆ ವಿಜಯಪುರ ನಗರದ ಸಿದ್ದೇಶ್ವರ ದೇವಸ್ಥಾನದ ಬಳಿ ನಡೆದಿದೆ ಟ್ರಾಫಿಕ್ ಪೊಲೀಸ್ ಭೀಮು ಪೂಜಾರಿ ವೃದ್ಧೆಗೆ ಸಹಾಯ ಮಾಡಿದ್ದಾನೆ ಇನ್ನು ಟ್ರಾಫಿಕ್ ಹಾಗೂ ಪ್ರತಿಭಟನೆಯಲ್ಲಿ ಸಿಲುಕಿದ ವೃದ್ಧೆಯ ಕೈ ಹಿಡಿದುಕೊಂಡು ಭೀಮು ರಸ್ತೆ ದಾಟಿಸಿ ಮಾನವೀಯತೆ ಮೆರೆದಿದ್ದಾರೆ Thank hey. hey. ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್